ನಮಸ್ಕಾರ ಸ್ನೇಹಿತರೆ, Anam Jyothi ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಮೊದಲನೆಯದಾಗಿ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮೆಲ್ಲರ ಬಾಳಿನಲ್ಲಿ ಹರ್ಷವನ್ನು ಉಂಟು ಮಾಡಲಿ. ಹಾಗೆ ನೀವು ಕಂಡಂಥ ಆ ಕನಸುಗಳೇನಿದೆ ಅದೆಲ್ಲವೂ ಕೂಡ ನನಸಾಗಲಿ, ನಿಮ್ಮ ಬಾಳಿನಲ್ಲಿ ಒಂದು ಹೊಸ ಬೆಳಕೊಂದು ಮೂಡಿ ಬರಲಿ ಅಂತ ಹಾರೈಸ್ತೀನಿ. ಸ್ನೇಹಿತರೆ, ಸಾಮಾನ್ಯವಾಗಿ ಪ್ರತಿ ವರ್ಷ ಹೊಸ ವರ್ಷದ ಮೊದಲನೇ ದಿವಸ ಬಹಳಷ್ಟು ಜನ ಮಾಡುವಂಥ ಕೆಲಸ ಏನಂತ ಹೇಳಿದ್ರೆ, ಒಂದು ಗುರಿಯನ್ನು ಇಟ್ಕೊಳ್ತಾರೆ. ಅಂದರೆ ಈ ವರ್ಷ ಡಿಸೆಂಬರ್ ಒಳಗಡೆ ನಾನು ಈ ಒಂದು ಕೆಲಸವನ್ನು ಮಾಡೇ ಮಾಡ್ತೀನಿ, ಏನಾದರೂ ಒಂದಾಗಿರ್ಬೋದು, ಅಥವಾ ನಾನು ಈ ವರ್ಷ ಹತ್ತು ಕೆ ಜಿ ತೂಕವನ್ನು ಇಳಿಸ್ಕೊಳ್ತೀನಿ ಅನ್ನೋದಾಗಿರ್ಬೋದು, ಅಥವಾ ಕೆಲವೊಂದು ಕೆಲಸಗಳನ್ನು ನಾನು ಮಾಡೇ ಮಾಡ್ತೀನಿ ಅನ್ನೋದನ್ನು ಅಂದ್ಕೊಂಡಿರ್ತಾರೆ. ಆದರೆ ಬಹಳಷ್ಟು ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ಅದು ಆ ಗುರಿ ತಲುಪೋಕ್ಕಿಂತ ಮುಂಚೆಯೇ ಅದು ನಿಂತೋಗುತ್ತೆ. ಯಾಕೆಂದರೆ ಆ ಪ್ರಾರಂಭದಲ್ಲಿ ಇದ್ದಂಥ ಒಂದು ಆ ಹುಮ್ಮಸ್ಸೇನಿದೆ ಹೋಗ್ತಾ ಹೋಗ್ತಾ ಇರೋದಿಲ್ಲ, ಅದು ಕಡಿಮೆ ಆಗೋಗುತ್ತೆ. ಆಗ ಆ ಕೆಲಸ ಅರ್ಧಕ್ಕೆ ನಿಂತೋಗುತ್ತೆ. ಆದರೆ ಕೆಲವೊಬ್ಬರು ಮಾತ್ರ ಅದನ್ನು ಗುರಿಯನ್ನು ತಲುಪ್ತಾರೆ. ಯಾಕೆಂದರೆ ದೃಢವಾದ ಒಂದು ನಿರ್ಧಾರ ಅನ್ನೋದನ್ನು ಮಾಡ್ಕೊಂಡಿರ್ತಾರೆ, ಆದ್ದರಿಂದ ಆ ಒಂದು ಗುರಿಯನ್ನು ಮುಟ್ತಾರೆ. ಇವತ್ತು ನಾನು ಹೇಳ್ತಾ ಇರುವಂಥ ವಿಷಯ, ಈ ಹೊಸ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದನೇ ತಾರೀಕಿನ ದಿವಸ ನಾವು ಮಾಡ್ಕೋಬೇಕಾಗಿರೋಂಥ ಗುರಿಯ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಅದೇನಂತ ಹೇಳಿದ್ರೆ, ನಾನು ಇದನ್ನು ಮಾಡೇ ಮಾಡ್ತೀನಿ ಅನ್ನೋದಲ್ಲ, ಈ ವರ್ಷ ನಾನು ಇದನ್ನು ಮಾಡೋದಿಲ್ಲ ಅನ್ನೋ ಒಂದು ಸಂಕಲ್ಪದ ಬಗ್ಗೆ. ಅದೇನಂತ ಹೇಳಿದ್ರೆ, ಈಗ ನೋಡಿ, ಯಾವುದೇ ಮನುಷ್ಯ ಆಗಿರಲಿ ಯಾರೂ ಕೂಡ ಪರಿಪೂರ್ಣ ಅಲ್ಲ. ಪ್ರತಿಯೊಬ್ಬರಲ್ಲೂ ಕೂಡ ಏನಾದರೂ ಒಂದು ಡಿಫೆಕ್ಟ್ ಅಂತ ಇದ್ದೇ ಇರುತ್ತೆ. ಈಗ ನಮ್ಮ ಕೆಲವು ಹವ್ಯಾಸಗಳು, ಅಭ್ಯಾಸಗಳು, ಕೆಲವು ಗುಣಗಳು, ಅದು ಕೆಲವು ತಪ್ಪು ತಪ್ಪಾದ ನಡವಳಿಕೆಗಳು ಪ್ರತಿಯೊಬ್ಬರಲ್ಲೂ ಕೂಡ ಇರುತ್ತೆ. ಆದರೆ ಅದನ್ನು ಅದು ತಪ್ಪು ಅಂತ ನಮಗೆ ಅದು ಅನಿಸಿರೋದಿಲ್ಲ. ಆದರೆ ನಮ್ಮ ಕೆಲವು ಅಭ್ಯಾಸಗಳು, ನಮ್ಮ ಕೆಟ್ಟ ನಡವಳಿಕೆಗಳು ನಮ್ಮಿಂದ ಬೇರೆಯವ್ರಿಗೂ ಕೂಡ ಅದು ತೊಂದರೆಯನ್ನು ಉಂಟು ಮಾಡ್ತಾ ಇರುತ್ತೆ. ಆ ಮೂಲಕ ನಮ್ಮನ್ನು ನಾವು ಕೂಡ ಹಿಂಸೆ ಪಟ್ಕೊಳ್ತಾ ಇರ್ತೀವಿ. ನಮ್ಮ ಮನಸ್ಸಿಗಾಗಿರ್ಬೋದು, ದೇಹಕ್ಕೆ ಆಗಿರ್ಬೋದು, ಅದು ಒಂದು ರೀತಿಯ ಹಿಂಸೆಯನ್ನು ಉಂಟು ಮಾಡ್ತಾ ಇರುತ್ತೆ. ಇದನ್ನು ನಮ್ಮನ್ನು ನಾವು ಕಂಡುಕೊಂಡಾಗ ಮಾತ್ರ ಇದು ನಮ್ಮ ಅರಿವಿಗೆ ಬರುವಂಥದ್ದು. ಆದ್ದರಿಂದ ಈ ವರ್ಷ ಮೊದಲನೇ ದಿವಸ ನೀವು ಈ ಜನವರಿ ಒಂದನೇ ತಾರೀಕು ನೀವು ಏನು ಮಾಡಬೇಕಂತ ಹೇಳಿದ್ರೆ, ಅಥವಾ ಈ ದಿವಸ ಆಗದೇ ಇದ್ದರೆ ನೀವು ಎರಡನೇ ತಾರೀಕಾದರೂ ಕೂಡ ಪರವಾಗಿಲ್ಲ, ಈ ಹೊಸ ವರ್ಷದ ಪ್ರಾರಂಭದಲ್ಲಿ ಯಾವಾಗ ಬೇಕಿದ್ದರೂ ನೀವು ಇದನ್ನು ಮಾಡ್ಬೋದು. ನೋಡಿ, ಇದಕ್ಕೆ ಯಾವುದೇ ಪೂಜೆ ಬೇಕಾಗಿಲ್ಲ, ಮಂತ್ರ ಬೇಕಾಗಿಲ್ಲ, ನೈವೇದ್ಯ ಇಡಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ನೀವು ಈ ದಿವಸ ಯಾವುದೇ ಸಮಯ ಕೂಡ ಆಗಿರ್ಬೋದು, ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ನೀವು ಕಣ್ಮುಚ್ಚಿ ಕೆಲವು ಕಾಲ ಕುಳಿತುಕೊಂಡು ನಿಮ್ಮನ್ನು ನೀವು ನೋಡ್ಕೋಬೇಕು. ಅಂದರೆ ನಿಮ್ಮಲ್ಲಿರುವಂಥ ಆ ಗುಣಗಳನ್ನು ನೀವು ಅನಲೈಸ್ ಮಾಡ್ತಾ ಹೋಗಬೇಕು. ಅದರಲ್ಲಿ ಯಾವ ಕೆಟ್ಟ ಗುಣಗಳು ನಿಮ್ಮಲ್ಲಿ ಇದೆ ಅನ್ನೋದು, ಯಾಕೆಂದರೆ ನಾವೇನು ಅನ್ನೋದು ನಮ್ಮ ಅಂತರಾತ್ಮಕ್ಕೆ ಮಾತ್ರ ಗೊತ್ತಿರುತ್ತೆ. ನಮಗಿಂತ ಬೇರೆಯವರಿಗೆ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋದು ಸಾಧ್ಯ ಇಲ್ಲ. ನಾವೇನು ಅನ್ನೋದು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತೀವಿ, ಆ ನಂತರನೇ ಇನ್ನೊಬ್ಬರಿಗೆ ಗೊತ್ತಾಗುವಂಥದ್ದು. ಆದ್ದರಿಂದ ನಮ್ಮಲ್ಲಿ ಏನು ಕೆಟ್ಟ ನಡವಳಿಕೆ ಇದೆ, ಯಾವುದು ನಮಗೆ ಬ್ಯಾಡ್ ಹ್ಯಾಬಿಟ್ಸ್ಗಳಿದೆ, ಅದೆಲ್ಲ ಕೂಡ ನಮಗೆ ಚೆನ್ನಾಗಿ ಗೊತ್ತಿರುತ್ತೆ. ನೀವು ಕಣ್ಮುಚ್ಚಿ ನಿಮ್ಮನ್ನು ನೀವು ನೋಡಿಕೊಂಡಾಗ ಅದೇನು ಅನ್ನೋದು ಗೊತ್ತಾಗುತ್ತೆ. ಅದು ನಿಮಗೆ ಬರುವಂಥ ಅತಿಯಾದ ಕೋಪ ಇರ್ಬೋದು, ಅಥವಾ ಇನ್ನೊಬ್ಬರ ಜೀವನನ ತೂಕ ಮಾಡಿ ತೂಗು ಹಾಕುವಂಥದ್ದಿರ್ಬೋದು, ಅಥವಾ ನಾವು ಯಾವಾಗಲೂ ಇನ್ನೊಬ್ಬರ ಬಗ್ಗೆ ಗಾಸಿಪ್ ಮಾತಾಡ್ತಾ ಇರೋವಂಥದ್ದಾಗಿರ್ಬೋದು, ಅಥವಾ ಕೆಲವು ಕೆಟ್ಟ ಅಭ್ಯಾಸಗಳಾಗಿರ್ಬೋದು, ಸಿಗರೇಟ್ ಸೇದೋದಿರ್ಬೋದು, ಕುಡಿಯೋದಿರ್ಬೋದು, ಅಥವಾ ಬೇರೆ ಯಾವುದೇ ಒಂದು ಕೆಟ್ಟ ಅಭ್ಯಾಸಗಳಿರ್ಬೋದು. ಅವುಗಳನ್ನು ನೀವು ಒಂದು ನೋಟ್ ಮಾಡಿ ಇಟ್ಕೊಳ್ಳಿ. ಆ ರೀತಿಯಾಗಿ ಇಟ್ಕೊಂಡ ನಂತರ ಈ ಅಭ್ಯಾಸಗಳಿಂದ ನಿಮಗೆ ಏನೆಲ್ಲ ತೊಂದರೆಗಳಾಗ್ತಾ ಇದೆ, ನಿ ಅದರಿಂದ ನಿಮ್ಮ ಮನಸ್ಸಿಗೆ ಯಾವ ರೀತಿ ಹಿಂಸೆ ಆಗ್ತಾಯಿದೆ, ಅದೇ ರೀತಿ ಈ ಗುಣಗಳಿಂದ ನಿಮ್ಮ ಸುತ್ತಮುತ್ತ ಇರೋರಿಗೆ ಏನೆಲ್ಲ ತೊಂದರೆಗಳಾಗಿದೆ, ಆಗ್ತಾ ಇದೆ, ಅದರಿಂದ ಏನೆಲ್ಲ ಸಮಸ್ಯೆಗಳು ನಾವು ಆಲ್ರೆಡಿ ಈಗ ಎದುರಿಸಿದ್ದೀನಿ, ಇದನ್ನೆಲ್ಲ ನೀವು ದೀರ್ಘವಾಗಿ ಒಂದು ಹತ್ತು ನಿಮಿಷನಾದರೂ ಕೂತ್ಕೊಂಡು ನಿಮ್ಮನ್ನು ನೀವು ಕಂಡುಕೊಂಡು ಇದನ್ನು ಗಾಢವಾಗಿ ಯೋಚನೆಯನ್ನು ಮಾಡಿ ಒಂದು ನೋಟ್ ಮಾಡಿ ಇಟ್ಕೊಳ್ಳಿ. ಆ ನಂತರ ಏನು ಮಾಡಬೇಕಂತ ಹೇಳಿದ್ರೆ, ನೀವು ಇದನ್ನು ನೋಟ್ ಮಾಡಿ ಇಟ್ಕೊಳ್ಳೋದಷ್ಟೇ ಅಲ್ಲ, ಇದನ್ನು ನೀವು ಮನಸ್ಫೂರ್ತಿಯಾಗಿ ಒಪ್ಕೊಳ್ಳೇಬೇಕು. ಯಾಕೆಂದರೆ ನಿಮ್ಮಲ್ಲಿರೋ ಕೆಟ್ಟ ಗುಣಗಳು ನಿಮ್ಮ ಅರಿವಿಗೆ ಬಂತು ಅಂತ ಹೇಳಿದ್ರೆ, ಇದು ನಿಜ, ಇದು ಸತ್ಯ, ನನ್ನಲ್ಲಿ ಈ ಗುಣಗಳು ಇದೆ ಅನ್ನೋದನ್ನು ಮೊದಲಿಗೆ ಅರ್ಥಕೋಬೇಕಾಗತ್ತೆ, ಅದನ್ನು ಒಪ್ಕೋಬೇಕಾಗತ್ತೆ. ಇದರಲ್ಲಿ ಯಾವ ತಪ್ಪು ಇಲ್ಲ. ಇದು ನನ್ನನ್ನು ಕೂಡ ಸೇರಿಸಿನೇ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಯಾರೂ ಕೂಡ ಪರ್ಫೆಕ್ಟ್ ಅಲ್ಲ, ಪ್ರತಿಯೊಬ್ಬರಲ್ಲೂ ಕೂಡ ಏನಾದರೂ ಒಂದು ಇದ್ದೇ ಇರುತ್ತೆ. ಈ ರೀತಿಯಾಗಿ ನೀವು ಅದನ್ನು ನೋಟ್ ಮಾಡಿ ಇಟ್ಕೊಂಡ ನಂತರ ಅದರಲ್ಲಿ ಹೆಚ್ಚು ತೊಂದರೆ ಕೊಟ್ಟಿರೋದು ಈ ಇವುಗಳಲ್ಲಿ ಯಾವುದು ಅನ್ನೋದನ್ನು ನೀವು ನೋಟ್ ಮಾಡಿ ಇಟ್ಕೋಬೇಕು. ಅದು ಅತೀ ಕೋಪ ಅಂತ ನಿಮಗೆ ಅನಿಸ್ತು ಅಂತ ಇಟ್ಕೊಳ್ಳಿ. ನಿಮ್ಮಲ್ಲಿರೋ ಈ ಕೆಟ್ಟ ಗುಣಗಳಲ್ಲಿ ಅತಿಯಾಗಿ ಕೋಪ ಬರುವಂಥದ್ದು, ಅದನ್ನು ಒಂದು ಟಿಕ್ ಮಾಡ್ಕೊಳ್ಳಿ. ನಂತರ ಅದನ್ನು ನೀವು ಮತ್ತೆ ಕಣ್ಮುಚ್ಕೊಂಡು ಯೋಚನೆ ಮಾಡಬೇಕು. ಅಂದರೆ ಈ ನನ್ನ ಕೋಪದಿಂದ ಏನೆಲ್ಲ ಸಮಸ್ಯೆಗಳ ಆಗಿದೆ ಇಷ್ಟು ದಿವಸ ಅಂದರೆ, ಅದರಿಂದ ನಿಮಗೆ ಸಮಸ್ಯೆ ಆಗಿರೋದಾಗಿರ್ಬೋದು, ಇನ್ನೊಬ್ಬರಿಗೆ ಸಮಸ್ಯೆ ಆಗಿರೋದಾಗಿರ್ಬೋದು, ಎಷ್ಟೋ ಸಾರಿ ಈ ಕೋಪದಿಂದ ಸಂಬಂಧಗಳು ಕೂಡ ಹಾಳಾಗಿರೋದು ಉಂಟು.
ಈ ಈ ರೀತಿಯಾಗಿ ಏನೆಲ್ಲ ನಡೆದಿತ್ತು ಅದನ್ನೆಲ್ಲ ಕೂಡ ನೀವು ಯೋಚನೆ ಮಾಡಿ ನೀವು ನೋಟ್ ಮಾಡಿಟ್ಕೊಂಡು ಕೊನೆಯಲ್ಲಿ ಏನು ಮಾಡಬೇಕಂತ ಹೇಳಿದ್ರೆ ನೀವು ಸಂಕಲ್ಪ ಮಾಡ್ಕೋಬೇಕು. ನಿಮಗೆ ಇಷ್ಟವಾದ ದೇವರನ್ನು ನೆನೆಸ್ಕೊಳ್ಳಿ. ನೀವು ದೇವರಿಗೆ ದೀಪ ಹಚ್ಚಬೇಕಂತಿಲ್ಲ, ಹೂವು ಹಾಕ್ಬೇಕಂತಿಲ್ಲ, ನೈವೇದ್ಯ ಮಾಡಬೇಕಂತ ಏನೂ ಇಲ್ಲ. ನಿಮ್ಮ ಇಷ್ಟದ ದೇವರನ್ನು ನೆನೆಸ್ಕೊಂಡು ಆ ದೇವರ ಹೆಸರಿನಲ್ಲಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಮನಸ್ಪೂರ್ವಕವಾಗಿ ನೀವು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಈ ವರ್ಷ ನಾನು ಇದನ್ನು ನನ್ನ ಜೊತೆ ಹೊತ್ಕೊಂಡು ಹೋಗಲ್ಲ, ಅಂದರೆ ನಾನು ಇದನ್ನು ಕ್ಯಾರಿ ಮಾಡಲ್ಲ, ಇದನ್ನು ನಾನು ಬಿಟ್ಬಿಡ್ತೀನಿ ಅಂತ ನೀವು ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಆ ರೀತಿ ಮಾಡಿಕೊಂಡ ನಂತರ ನೀವು ನಿಧಾನವಾಗಿ ಅದನ್ನು ಈ ಜನವರಿಯಿಂದ ಡಿಸೆಂಬರ್ ತನಕ, ಯಾಕೆಂದರೆ ಒಂದೇ ಸರಿ ಯಾವುದನ್ನು ಕೂಡ ಬಿಡೋದಕ್ಕಾಗೋದಿಲ್ಲ. ಅದೇ ರೀತಿ ಕೋಪನೇ ಬರಬಾರ್ದು ಅಂದರೂ ಕೂಡ ಅದು ಸಾಧ್ಯ ಇಲ್ಲ. ಆದರೆ ಅದರ ಪ್ರಮಾಣವನ್ನು ನೀವು ಕಡಿಮೆ ಮಾಡ್ಕೊಳ್ತಾ ಹೋದಾಗೆ ಏನಾಗುತ್ತೆ, ಈ ಕೋಪ ಅನ್ನೋದು ಕಡಿಮೆ ಆದಾಗ ಏನಾಗುತ್ತೆ, ತಾಳ್ಮೆ ಅನ್ನೋದು ತಾನಾಗೆ ಹೆಚ್ಚಾಗುತ್ತೆ. ಯಾವಾಗ ಕೋಪದ ಜಾಗದಲ್ಲಿ ತಾಳ್ಮೆ ಅನ್ನೋದು ಬರುತ್ತೋ ಆಗ ಇಡೀ ಚಿತ್ರಣನೇ ಬದಲಾಗುತ್ತೆ, ನಮ್ಮ ಜೀವನವನ್ನೇ ಅದು ಬದಲಾಯಿಸುತ್ತೆ. ಯಾಕೆಂದರೆ ಈ ಕೋಪದಿಂದ ಎಷ್ಟೋ ಸಾರಿ ಎಷ್ಟೋ ಸಂಬಂಧಗಳು ಒಡೆದೋಗಿರುತ್ತೆ. ಅದೇ ಜಾಗದಲ್ಲಿ ತಾಳ್ಮೆ ಅನ್ನೋದು ಬಂದಾಗ ಅದೇ ಸಂಬಂಧಗಳು ಮತ್ತೆ ಒಟ್ಟುಗೂಡುತ್ತೆ. ಇದು ಒಂದು ಉದಾಹರಣೆ ಅಷ್ಟೇ, ಇದು ಕೋಪ ಅಂತ ಹೇಳಿರೋದು. ಇನ್ನು ಬೇರೆ ಬೇರೆ ಗುಣಗಳು ಇರಬಹುದು. ಅಂದರೆ ನಿಮಗೊಂದು ಚಟಗಳಿರ್ಬೋದು, ಈಗ ಒಂದು ಕುಡಿಯೋ ಅಭ್ಯಾಸ ಇರ್ಬೋದು, ಅದರಿಂದ ನಿಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರಿದೆ, ನಿಮ್ಮ ಕುಟುಂಬದ ಮೇಲೆ ಯಾವ ರೀತಿ ಪರಿಣಾಮ ಬೀರಿದೆ, ಇದರಿಂದ ಆಗಬಹುದಾದ ತೊಂದರೆಗಳೇನು, ಇಷ್ಟು ದಿವಸ ಏನಾಗಿದೆ, ಈ ರೀತಿ ಎಲ್ಲವನ್ನು ಕೂಡ ನೀವು ಯೋಚನೆ ಮಾಡಿ ಬರೆದಿಟ್ಕೊಂಡು ದೃಢವಾದ ನಿರ್ಧಾರವನ್ನು ಮಾಡಿ ಬಿಡ್ತೀನಿ ಅಂತ ಬರೆದಿಟ್ಕೊಂಡು ಇವತ್ತಿನಿಂದಲೇ ನೀವು ಪ್ರಯತ್ನವನ್ನು ಪ್ರಾರಂಭ ಮಾಡಬೇಕು. ಈ ರೀತಿ ನೀವು ದೃಢವಾಗಿ ನಿರ್ಧಾರ ಮಾಡ್ತಾ ಹೋದರೆ ಅದರ ಪ್ರಮಾಣವನ್ನು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕಡಿಮೆ ಮಾಡ್ತಾ ಹೋದಾಗೆ, ಈಗ ನಿಮಗೆ ಉದಾಹರಣೆಗೆ ನೀವು ಕುಡಿತೀರಾ ಅಂತ ಇಟ್ಕೊಳ್ಳಿ. ಪ್ರತಿದಿನ ಕುಡಿಯೋರು ಮೊದಲಿಗೆ ವಾರದಲ್ಲಿ ಐದು ದಿವಸ, ಆನಂತರ ನಾಲ್ಕು ದಿವಸ, ಮೂರು ದಿವಸ, ವಾರಕ್ಕೆ ಒಂದು ದಿವಸ, ತಿಂಗಳಿಗೆ ಒಮ್ಮೆ ಈ ರೀತಿಯಾಗಿ ಕಡಿಮೆ ಮಾಡ್ತಾ ನೀವು ಈ ಡಿಸೆಂಬರ್ ಬರೋ ತನಕ ನೀವು ಅದನ್ನು ಬಿಟ್ಬಿಡ್ಬೋದು. ಅಥವಾ ಅದರ ಪ್ರಮಾಣವನ್ನು ಎರಡು ತಿಂಗಳು ಮೂರು ತಿಂಗಳಿಗೋ ಒಮ್ಮೆ ನೀವು ಕುಡಿಯುವಂಥದ್ದು, ಈ ರೀತಿ ಮಾಡಿ ಅದನ್ನು ಒಂದು ದಿವಸ ನೀವು ಬಿಟ್ಬಿಡ್ಬೋದು. ಆದರೆ ನೀವು ಇವುಗಳಲ್ಲಿ ನಿಮಗೆ ತಪ್ಪು ಅನಿಸಿರುವಂಥ ಈ ವಿಷಯಗಳನ್ನು ನೀವು ಬಿಟ್ಟ ನಂತರದ ನಿಮ್ಮ ಜೀವನವನ್ನು ನೀವೇ ನೋಡ್ಕೊಳ್ಳಿ, ಸಾಕಷ್ಟು ಬದಲಾವಣೆಗಳು ಆಗಿರುತ್ತೆ. ನಿಮ್ಮ ಕುಟುಂಬದವರು ಕೂಡ ಇದರಿಂದ ತುಂಬಾ ಸಂತೋಷವಾಗಿರ್ತಾರೆ. ಇದನ್ನು ನೀವೇ ಆ ನಂತರ ಅನುಭವಿಸ್ತೀರ, ಅದು ನಿಮಗೆ ಗೊತ್ತಾಗುತ್ತೆ.
ನಾವು ಯಾವಾಗ ನಮ್ಮನ್ನು ನಾವು ಪರಿವರ್ತನೆ ಮಾಡ್ಕೊಳ್ತೀವೋ, ನಮ್ಮ ತಪ್ಪುಗಳನ್ನು ನಾವು ಕಂಡುಕೋತೀವೋ, ಆ ಪರಿವರ್ತನೆ ಗುಣ ಏನಿದೆ ಅದನ್ನು ಭಗವಂತ ಕೂಡ ಮೆಚ್ಕೊಳ್ತಾನೆ. ಈ ಗುಣಗಳನ್ನು ನೋಡಿ ಇದನ್ನು ನೀವು ಜನರನ್ನು ಮೆಚ್ಚೋದಕ್ಕೆ ಮಾಡಬೇಡಿ, ನಿಮ್ಮ ಆತ್ಮತೃಪ್ತಿಗಾಗಿ ಮಾಡ್ಕೊಳ್ಳಿ. ಹಾಗೆ ಭಗವಂತನನ್ನು ಮೆಚ್ಚೋದಕ್ಕೆ ಮಾಡಿದರೆ ಸಾಕು. ಆ ಭಗವಂತ ಯಾವಾಗಲೂ ಹೇಳ್ತಾರೆ, ಜನ ಮೆಚ್ಚೋ ಹಾಗೆ ಬದುಕಬೇಡಿ, ದೇವ್ರು ಮೆಚ್ಚೋ ಹಾಗೆ ಬದುಕಿ ಅಂತ ಹೇಳ್ತಾರೆ. ಯಾವಾಗ ನೀವು ಈ ರೀತಿ ಪರಿವರ್ತನೆಯನ್ನು ನಿಮ್ಮ ಜೀವನದಲ್ಲಿ ನೀವು ಮಾಡ್ಕೊಳ್ತೀರೋ, ಅದೇ ಆ ದೇವರಿಗೆ ನಾವು ಮಾಡೋಂಥ ಒಂದು ಪೂಜೆ. ನಾವು ಸಾವಿರ ಪೂಜೆ ಮಾಡಿದಷ್ಟು ಫಲ ಇವುಗಳಿಂದನೇ ನಮಗೆ ಸಿಗುತ್ತೆ. ಆದ್ದರಿಂದ ಈ ವರ್ಷ ಒಂದು ದೃಢವಾದ ನಿರ್ಧಾರವನ್ನು ಮಾಡಿಕೊಂಡು ನಿಮ್ಮಲ್ಲಿರೋ ಯಾವುದಾದ್ರೂ ಒಂದು ಕೆಟ್ಟದ್ದು ಅನಿಸಿದ್ದನ್ನು ನೀವು ಇವತ್ತಿನಿಂದಲೇ ಕಡಿಮೆ ಮಾಡ್ತಾ ಹೋಗಿ. ಈ ವರ್ಷ ಮುಗಿಯೋದ್ರೊಳಗಡೆ ಅದನ್ನು ಪೂರ್ತಿಯಾಗಿ ಬಿಟ್ಟು ಬಿಡಿ. ನೀವು ಮಾತ್ರ ಅಲ್ಲ, ನಾನು ಕೂಡ ನಮಗೆ ಅನಿಸಿದ್ದನ್ನು ಈ ವರ್ಷ ಬಿಡೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಸ್ನೇಹಿತರೆ, ಇದನ್ನು ಖಂಡಿತ ಇದನ್ನು ಉಪದೇಶ ಅಂತ ತಿಳ್ಕೊಬೇಡಿ. ಇದನ್ನು ನೀವೇ ಯೋಚನೆ ಮಾಡಿ ನೋಡಿ. ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅನ್ನೋದಕ್ಕಿಂತ ಇದನ್ನು ಮಾಡೋದು ಬೇಡ ಅಂತ ಸಂಕಲ್ಪವನ್ನು ಮಾಡಿಕೊಂಡು ನೀವು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಬದಲಾವಣೆ ಅನ್ನೋದು ಖಂಡಿತ ಆಗೇ ಆಗುತ್ತೆ. ಆದ್ದರಿಂದ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಮೊದಲನೇ ದಿವಸ ಈ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಮುಂದಿನ ವರ್ಷ ಏನೆಲ್ಲ ಬದಲಾವಣೆಗಳಾಗಿರುತ್ತೆ ಅಂತ ನೀವೇ ಅದನ್ನು ಗಮನಿಸ್ತೀರ. ನೋಡಿದ್ರಲ್ಲ ಸ್ನೇಹಿತರೆ, ಈ ವರ್ಷ ಹೊಸ ವರ್ಷದ ದಿವಸ ಯಾವ ರೀತಿ ಸಂಕಲ್ಪ ಮಾಡಿ ಏನೆಲ್ಲ ಮಾಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಏನಾದರೂ ಅನಿಸಿಕೆಗಳಿದ್ದರೆ ಅದನ್ನು ಕಮೆಂಟ್ ಮುಖಾಂತರ ಖಂಡಿತ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.